Guys, welcome back to my YouTube channel. ಇವತ್ತು ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀನಿ, ಹಬ್ಬ ಐತೆ. ಸೊ ನಿನ್ನೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡಿದೆ, ಬಟ್ ಅಂದರೆ ಇಂಟ್ರೊಡಕ್ಷನ್ಸ್ ಏನು ಕೊಟ್ಟಿರಲಿಲ್ಲ, ಸೊ ಅದನ್ನು ಹಾಕಿರ್ತೀನಿ. ನಮ್ಮ ಅಜ್ಜಿಗೆ ಗೊತ್ತಿಲ್ಲ ನಾನು ಹೋಗ್ತಾ ಇರೋದು. ಸರ್ಪ್ರೈಸ್ ಮಾಡೋಣ ಬನ್ನಿ. ಸರ್ಪ್ರೈಸ್ ಅಂತಲ್ಲ, ನೋಡೋಣ ಏನಂತಾರೆ ಅಂತ. ಹಾಯ್ ಸುಂದ್ರಮ್ಮ, ಏನು ಮಾಡ್ತಾ ಇದೀಯಾ? ಏನು ಮಂಗಳವಾರ ನಿನ್ನ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬೇಗ ಬಂದ್ಬಿಡೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಮ್ಮಮ್ಮ ಗೊತ್ತಿಲ್ಲ, ಹನ್ನೆರಡು ಗಂಟೆಗೆ ಬೆಂಗಳೂರು ಬಿಟ್ಟೋಳವ, ಈಗ ಬಂದಿದ್ದೀನಿ. ಯಾರೂ ಸಿಕ್ಕಿಲ್ಲ ಅಂತ ಕೊನೆಗೆ ನಮ್ಮ ಅಜ್ಜಿನೇ ಹೇಳ್ಕೊಂಬಿಟ್ಟಿದ್ದೀನಿ ಜಾತ್ರೆಗೆ.
ಘಲ್ಲು ಘಲ್ಲೆನು ತಾವು ಗೆಜ್ಜೆ, ಘಲ್ಲು ಘಲ್ಲೆನು ತಾವು ಗೆಜ್ಜೆ, ಘಲ್ಲು ಘಲ್ಲೆ.
ಕಾಸ್ಟ್ಯೂಮ್ ಚೇಂಜ್ ಆರತಿಗೋಸ್ಕರ. ಸುಂದ್ರಮ್ಮ ಒಂದು ಆಯ್ ಹೇಳು, ಆಯ್ ಹೇಳು ಸುಂದ್ರಮ್ಮ.
ಆಯಿ
ಕೈ ಹೇಳು, ಕೈಯೆಲ್ಲ ಹೇಳ್ಬೇಕು. ಆಯ್ ಹೇಳು ಕೈಯಲ್ಲಿ.
ಅದಕ್ಕೆ ಬಾಡ್ಗಳಿರೋದು ಯಾರ್ಗ ನೀ ಮಾತಾಡೋನ್ಗ.
ತಾವು ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಪಲ್ಲಕ್ಕಿ ಮ್ಯಾಲ ಪಲ್ಲಂಗ ಹಾಸ್ಕೊಂಡು ಮುತ್ತೈದೇರ ಮುತ್ತಿನ ತಿನ್ನಕ್ತ ಕುಂತವಳೆ.
ಇನ್ನೊಂದ್ಸತಿ ಹೇಳು.
ಇದೆಲ್ಲ ಗಲೀಜ್ ಯಾಕೆ ಮಡಗಿದಿ?
ಯಾರು ಮಾಡಿರೋರು? ನಾನ? ನಾನು ಎಷ್ಟು ನೀಟಾಗಿರ್ತೀನಿ.
ಅಯ್ಯ, ಇದೆ ಇದೆ ಒಂದ್ ನೀಟಾಗಿತ್ತು ನೀನು ನೋಡಿ, ಎಲ್ಲ ಮಡ್ಸ್ಕೊಂಡ್ ಹೆಂಗ್ ಬಂದಿದ್ದು.
ನಾನು ಬಂದಿರೋದಕ್ಕೆ ನೀಟಾಗಿಡೋದು ನಿಮ್ಮ ಮನೇನ.
ಹಾಂ, ಮತ್ತಷ್ಟು ಗಲೀಜು ಮಾಡೋಕ.
ಯಪ್ಪ, ಏನವ ಹಿಂಗನ್ಬಿಟ್ಟೆ.
ಗಲೀಜು ಹೆಂಗ್ಸು ನೀನು ಮೊದಲಾಗಿ.
ನಗು ಬರ್ಲಿಲ್ವಾ?
ಓ, ಈ ತಂಬಿಟ್ಟು ಎಲ್ಲಿಗೆ ತಗೋಗೋದು
ಅವನ್ನ ಲಾರಿ ತರ್ಬೋದಿತ್ತು, ಒಳ್ಳೆ ಮಾಡೋದು ನಡ್ಸ್ಬೋದಿತ್ತು.
ಅವ್ವ?
ಹ್ಞೂ,
ಆ ತಂಬಿಟ್ಟು ಎಲ್ಲಿಗೆ?
ಒಂದು ಇದು ದೇವಸ್ಥಾನ ತಕ, ಇದು ಅಲ್ಲಿ ಕಾರ್ಮೆಂಟ್ ಅಂತ.
ಹ್ಞೂ. ಯಾಕೆ ಎರಡು ತಗೋ ಹೋಗ್ಬೇಕು?
ಎರಡು ತಕ ಹೋಗ್ಬೇಕು. ಒಂದು ಬಿಸಿಲು ಮಾರಮ್ಮನ್ಗೆ, ಒಂದು ಮಾರಮ್ಮನ್ಗೆ.
ಹ್ಞೂ ಹ್ಞೂ ಆ ಚಿಕ್ಕುಂಡೆ ಅಂದ್ಗೆ?
ಹಾಂ, ಚಿಕ್ಕುಂಡೆ ಜ ಜ ಜಾಮಾರಿಗಳು ತಮಟೆ ಹೊಡಿಯೋರು ಬರ್ತಾರೆ ಅವ್ರಿಗೆ.
ಹ್ಞೂ. ಎಲ್ಲರ ಮನೆಯಲ್ಲೂ ಹಬ್ಬ ಅಂತ ಅಂದ್ಬಿಟ್ಟು ಹೆಣ್ಮಕ್ಳು ರೆಡಿಯಾಗಿ ಹೋಯ್ತೆ ಅಂದರೆ ನಮ್ಮ ಮನೇಲಿ ರೆಸ್ಟ್ ಮಾಡೋಕ್ಕೆ ಅಂತಾನೆ ಇಲ್ಲಿಗೆ ಬರ್ತಾರೆ. ನಮ್ಮ ದೊಡ್ಡಮ್ಮ ಕಷ್ಟ ಸುಖ ಮಾತಾಡ್ಕೊಂಡು ಹೋಗುವ ಅಂತ ಬರ್ತಾರೆ. ನಮ್ಮ ಸುಂದ್ರಮ್ಮ ಈ ಹೋಗ್ಲಿ ಬಿಡು ಹೆಣ್ಮಕ್ಳು ಅನ್ಕೊಂಡು ಸುಮ್ಮನೆ ಆಯ್ತಾರೆ. ನನ್ನನ್ನು ಮಾತ್ರ, ನಾನೊಬ್ಳೆ ಮಾತ್ರ ನಡಿಯವ ಒಂಚೂರು ಇರೋಳು ಒಬ್ಳು ಹೆಣ್ಮಕ್ಳು ಮಾಡ್ದಾರೇನೋ ಅಂತ ಕರ್ಕೊ ಹೋಯ್ತಾರೆ. ನಿಮ್ಮ ಮನೆಯಲ್ಲೂ ಹಿಂಗೇನ?
ಒಂದು ಕಾಲದಲ್ಲಿ ನಾವು ರೆಡಿ ಆಯ್ತಿದ್ವು, ತಿಂಬಿಟ್ಟು ಕೆಲ್ಸಕ್ಕೆ ಅಕ್ಕಿ ಇರಲಿಲ್ಲ ಅಲ್ಲಿ.
ಹಾಂ ಹಾಂ. ಈಗ ಅಕ್ಕಿ ಐತಾನೆ ಮತ್ತೆ ಅದು ರೆಡಿಯಾಗಿ.
ನೀನೇ ಇದೆ ಅಲ್ಲ.
ಅದಕ್ಕೆ ಹೇಳೋದು ಒಂದು ಹೆಣ್ಮಗ್ಳು ಇರಬೇಕು ಮನೆಗೆ ಅಂತ. ಎಲ್ಲ ಬೇಡ ಬೇಡ ಅಂತೀರ.
ಹ್ಞೂ.
ನಾನು ಇರೋದಕ್ಕೆ ಹೋಯ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ
ಇಲ್ಲ ಅಂದರೆ ಪಕ್ಕದ ಮನೆಯವ್ರ ಕೈ ಕೊಡವ.
ಯಪ್ಪ ಅವಮಾನ ಮಾಡ್ಬಿಟ್ರು ನನಗೆ.
ओ भाई, मारो मुझे, मारो मारो मुझे, मारो मारो।
ಪಲ್ಲಕ್ಕಿ ಮ್ಯಾಲ ಪಲ್ಲಂಗ ಹಾಸ್ಕೊಂಡು ಮುತ್ತೈದೇರ ಮುತ್ತಿನ ತಿನ್ನಕ್ತ ಕುಂತವಳೆ.
ಬರ್ಗೆ ಚಿಕನ್ಗೆಲ್ಲ ರೆಡಿ ಮಾಡ್ಕೊತ ನಾನು ತಿನ್ನಕ್ಕೆ ಪ್ರಿಪೇರ್ ಆಯ್ತಾ ಇದ್ದೀನಿ. ನೀನೇ?
ನೀವೇ, ನಾನು ಕೈಲಾಗೋಲ್ಲ.
ನನ್ನ ಕೈಲಾಗೋದಿಲ್ಲ, ನಾನು ಬರೀ ತಿನ್ನೋಕ್ಕಷ್ಟೇ ಬಂದಿರೋದು. ನಮ್ಮ ದೊಡ್ಡಮ್ಮ ನಮ್ಮ ಅಮ್ಮನೇ ಮಾಡಬೇಕು. ಏನ?
ಮಾಡಿ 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 ಏನು ಮಟನ್ನು ಬೋಟಿ ಗೊಜ್ಜು ಎಲ್ಲ ದಬಾಕ್ತೀನಿ ನಾನು ಅಂತ ಬೊಗಳ್ತೀಯಲ್ಲ, ದಬಾಕು.
ಹ್ಞೂ ಹ್ಞೂ. ನಾನು ಬರೀ ತಿನ್ನೋಕ್ಕಷ್ಟೇ, ನಂಗೆ ಮಟನ್ ಬೋಟಿ ಗೊಜ್ಜು ಇಷ್ಟ ಅಷ್ಟೇ. ಖತಮ್.
ತಿನ್ನೋಕಷ್ಟೇ ಲಾಯಕು, ಇನ್ಯಾತಕ್ಕೂ ಲಾಯಕು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನಾನು ತಿನ್ನಲ್ವಾ ಬೆಂಗಳೂರಲ್ಲಿ ಡೈಲಿ?
ಇವ ಇವ್ರ ಅಪ್ಪನ ತಕೊಂಡಳ ಆಸಿ. ಯಾರು?
ನಾನು ತಗೊಂಡು ಹೋಗಲ್ಲ.
ಇವಳು ನಾಳೆಗೆ ಬರ್ತೀನಿ ಅಂತ ಹೇಳಿದ್ರು, ಇವಳು ಇವತ್ತೇ ಆಗ್ಬೋದಳು.
ನಾನೆಲ್ಗೆ ಹೋಗ್ಲಿ?
ಏ ಬಂದ್ರೆ ದೂನ್ ಬರ.
ಅಡುಗೆ ಮನೆಯೊಳಗೆ ಮೂರು ಜನ ಹೆಂಗಸರು, ಇಲ್ಲೊಬ್ರು ಹೆಂಗಸರು, ಮಾಡ್ತಿರೋದು ಮಾತ್ರ ನಾನು. ಇಲ್ಲಿ ಮಟನ್ ಸಾಂಬಾರು, ಬೋಟಿ ಗೊಜ್ಜು ನನ್ನ ಫೇವ್ರೇಟು. ಇಲ್ಲಿ ಚಿಕೆನು, ಮೊಟ್ಟೆ, ಸೌತೆಕಾಯಿ, ನಿಂಬೆಹಣ್ಣು, ಇಲ್ಲಿ ರೈಸು, ಮುದ್ದೆ. ಒಳ್ಳೆ ಬ್ಯಾಟಿಂಗ್ ಇವತ್ತು ನನಗೆ.
ನೆಂಟರು ಬಂದವ್ರೆ ಅಂತ ಫುಲ್ ಬ್ಯುಸಿ ಅವ್ರೆ ಟಾಕಿಂಗಲ್ಲಿ. ನಂಗೆ ಯಾರೋ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರಲ್ಲ ಯಾವ್ಯಾವ ನೆಂಟರು ಯಾರ್ಯಾರು ಅಂತ. ಸೊ ನನಗೂ ಗೊತ್ತಿಲ್ಲ. ನಾವು ಹಾಕೊಂಡು ಬಾರ್ಸೋಣ ಈಗ. ಅವ್ರ ನೆಂಟರೆಲ್ಲ ಬಂದು ಹಾಕೊಡೋಷ್ಟೆಲ್ಲ ಟೈಮ್ ಇಲ್ಲ. ಸೊ ನಮ್ದು ಊಟ ಹಾಕೊಂಡು ತಿನ್ಬಿಡೋಣ ಅಂತ. ನನ್ನ ಫೇವ್ರೇಟ್ ಮಟನ್ ಮತ್ತು ಮಟನ್ ಗೊಜ್ಜು ಹಾಕ್ಕೊಂಡು ಫಸ್ಟ್ ಇದನ್ನು ತಿನ್ನೋಣ, ಹೊಟ್ಟೆ ತುಂಬಿಲ್ಲ ಅಂದರೆ ರೈಸ್ ಗೀಸ್ ತಿನ್ನೋಣ ಅಂತ. Siri, this is for you. Super ಆಗಿದೆ. ಗೌಡ್ರಾಗಿ ಹುಟ್ಟಿದ್ಮೇಲೆ ಮಟನ್ನು ಚಿಕನು ತಿಂದಿದ್ಮೇಲೆ ಬೆಸ್ಟು. ಎಲ್ಲರ ಮನೇಲಿರೋ ವೇಸ್ಟ್ ಬಾಡಿ ಥರ ನಮ್ಮ ಮನೇಲೂ ಒಂದು ವೇಸ್ಟ್ ಬಾಡಿ ಐತೆ, ಅದೇ ಇದು ಬಂತು. ನಾನು ಯಾಕೆ ವೇಸ್ಟ್ ಬಾಡಿ ಹೆಂಗೆ ನೋಡಿ, ನೀನು ದೊಡ್ಡ ವೇಸ್ಟ್.
ಮಣ್ಣಿನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ನಮ್ಮ ಅಣ್ಣನ ವೈಫ್ ಹಿಂಗೆ ರೀಲ್ಸ್ ಮಾಡೋದು.
ನೀನೇ ಅದು.
ನಡಿ ಮನೆಗೆ, ನಿನ್ನ ಹೆಂಡತಿ ಸೇಮ್ ಹಂಗೆ ಮಾಡ್ತಾಳೆ ನೋಡ್ಕೋ ಫ್ಯೂಚರಲ್ಲಿ.